ಮುಂದಿನ ಸಂಚಿಕೆಯಲ್ಲಿ ನೀದಾ neenadena serial ಏನೇನೆಲ್ಲ ಆಗುತ್ತೆ ಅಂತ ಒಂದು ಪುಟ್ಟ ಪ್ರೊಮೋ ತೋರಿಸ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಇಲ್ಲಿ ಹಿಂದಿನ ಸಂಚಿಕೆಯಲ್ಲಿ ಎಲ್ಲರ ಜೊತೆಲಿ ಕೂತ್ಕೊಂಡು ಊಟ ಮಾಡಿರ್ತಾರೆ. ಹಾಗೆ veda ಮತ್ತು vikram ಒಳ್ಳೆ ಗಂಡ ಹೆಂಡ್ತಿ, ನಮಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು ಅಂತ veda ಮ ಯಾರದು ಉಮಾ ಉಮನ್ ಗಂಡ ಆಡಿ ಹೊಗಳಿರ್ತಾರೆ ಹಳೆ ಮೈಯಂಗೆ, ನನ್ನ ಮಗಳನ್ನ ತುಂಬ ಚೆನ್ನಾಗಿ ನೋಡ್ಕೊಂತಿದ್ಯಾ ಕಣಪ್ಪ, ಇನ್ನೂ ಚೆನ್ನಾಗಿ ನೋಡ್ಕೊ, ಅವಳಿಗೆ ಅವಳನ್ನ ಚೆನ್ನಾಗಿ ನೋಡ್ಕೊಳೋದಷ್ಟೇ ಅಲ್ಲ ನೀನು ಕೂಡ ಬದಲಾದರೆ ಅವಳಿಗೆ ಅದೇ ಸಂತೋಷ ಅಂತ ಬುದ್ಧಿ ಕೂಡ ಹೇಳಿರ್ತಾರೆ. ನೀವೇನು ತಲೆ ಕೆಡಿಸ್ಕೊಬೇಡಿ ಮಾವ, ನಾನು ಮೊದಲು ನಿಮಗೆ ಏನು ಆಣೆ ಮಾಡಿದ್ನೋ ಅದರಂತೆ ನಿಮ್ಮ ಮಗಳನ್ನ ತುಂಬ ಚೆನ್ನಾಗಿ ನೋಡ್ಕೊತಿದ್ದೀನಿ, ನೀವು ಹೇಳಿದ್ರಿ ಅಂತಲ್ಲ, ನನಗೆ ಅವಳು ಅಂದರೆ ಇಷ್ಟ, ಹಂಗಾಗಿ ನಾನು ಅವಳನ್ನ ತುಂಬ ಚೆನ್ನಾಗಿ ನೋಡ್ಕೊತೀನಿ ಅಂತ ಅವ್ರ ಮಾವಂಗೆ ಭಾಷೆ ಕೂಡ ಕೊಟ್ಟಿರ್ತಾನೆ ನಮ್ಮ vikram. ಅದಾದಮೇಲೆ ಗುಲಾಬಿ ಮತ್ತು ಈ ನಮ್ಮ ವೀರಂದು ಸ್ವಲ್ಪ ಸ್ಟೋರಿ ನಡೆದಿರುತ್ತೆ. ಏನಪ್ಪ ಅಂತಂದರೆ, ನೀನು ಎಲ್ಲಾದರೂ ಇನ್ನೊಂದು ಸರಿ ಬಂದು ಟೈಮ್ ಕೇಳು, ಆಮೇಲೆ ಮದುವೆ ಆಗ್ತೀನಿ, ಇವತ್ತು ಕೊಡು ನಾಳೆ ಕೊಡು, ಇನ್ನೊಂದು ವಾರ ಬಿಟ್ಟು ಮದುವೆ ಆಗ್ತೀನಿ ಅಂತ ಟೈಮ್ ಕೇಳಿದೆ ಅನ್ಕೋ, ಇದೇ ಲಾಸ್ಟು ಕಣೋ, ನಮ್ಮ ಮದ್ ನಮ್ಮ ಮದುವೆ ನಮ್ಮಿಬ್ಬರ ಮಧ್ಯೆ ಇರೋ ಫೋಟೋಸು ವೀಡಿಯೋಸ್ನ ಇಡೀ ಮಂಗ್ಳೂರಿಗೆ ಹಂಚ್ಬಿಡ್ತೀನಿ ಅಂತ ನಮ್ಮ ನಮ್ಮ ಗುಲಾಬಿ ವೀರನ್ನ ಚೆನ್ನಾಗಿ ಧಮ್ಕಿ ಬೇರೆ ಹಾಕಿ ಹೋಗಿರ್ತಾಳೆ. ಅದಾದಮೇಲೆ ಈ ರೇವಕಿ ಅವಳು ಬುದ್ಧಿನೇ ಬಿಡಲ್ಲ ನೋಡಿ. ಪೇಷಂಟ್ ಯಾರಿರ್ಬೋದು, ಸೀಕ್ರೆಟ್ ಪೇಷಂಟು, ವೇದು ಗೊತ್ತಿಲ್ದಂಗೆ ಅವಳು ಯಾರು ಅವ್ರು ಯಾರು ಅಂತ ನಾನು ಮೀಟ್ ಮಾಡಲೇಬೇಕು, ಕಂಡು ಹಿಡಿಲೇಬೇಕು ಅಂತ ಹಾಸ್ಪಿಟ್ಲಿಗೆ ಹೋಗೇ ಬಿಟ್ಟಿರ್ತಾಳೆ. ಇನ್ನೇನು ಪೇಷಂಟ್ನ ಇವಾಗ ಮೀಟ್ ಮಾಡೇ ಮಾಡ್ತಾಳೆ ಅಂತ ಅನ್ಕೋತೀನಿ. ಆ ಥರ ಸುಳ್ಳು ಬೇರೆ ಹೇಳಿರ್ತಾಳೆ, ನಾನು ವೇದನ ತಾಯಿ, ಅವಳೇ ನನ್ನನ್ನು ಕಳಿಸಿದ್ದು ಅಂತ ಬೇರೆ ಸುಳ್ಳು ಹೇಳ್ಕೊಂಡು ಹೋಗಿರ್ತಾಳೆ. ಮೇ ಬಿ ಇನ್ನೇನು ದುಡ್ಡು ಬೇರೆ ಕೊಟ್ಟಿದ್ದಾಳೆ ಆ ಡಾಕ್ಟ್ರಿಗೆ, ಅವ್ರು ಇನ್ನೇನು ಬಿಟ್ಟರೂ ಬಿಡ್ಬೋದು, ಹೇಳೋಕ್ಕಾಗಲ್ಲ. ಅದಾದಮೇಲೆ ಈ ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಗುತ್ತಪ್ಪ ಅಂತಂದರೆ, ರೂಮಲ್ಲಿ ಕೂತಿರ್ತಾರೆ ನಮ್ಮ veda ಮತ್ತು ನಮ್ಮ vikram. vikram ಕೈ ತಗೊಂಡು ತನ್ನ ತೊಡೆ ಮೇಲೆ ಇಟ್ಕೊಂತಾಳೆ veda. ನಮ್ಮ vikramಗಂತೂ ಫುಲ್ಲು ಖುಷಿ ಆಗ್ಬಿಡುತ್ತೆ, ಹಾಗೆ ಆಶ್ಚರ್ಯನೂ ಕೂಡ ಆಗುತ್ತೆ. Thank you so much Vikram ಅಂತ veda ಅಂತಾಳೆ. ಯಾಕೆ ಬೇತಾಳ ಅಂದಿದ್ದಕ್ಕೆ, ನಮ್ಮ ತಂದೆ ತಾಯಿ ಇಬ್ರು ಸೇಫ್ ಫೀಲ್ ಮಾಡಿಸಿದ್ದಕ್ಕೆ. ಅಂದರೆ ಉಮಾ ಉಮನ್ ಗಂಡ ಮತ್ತು ರೇವತಿ ವೈ ಐಶು ಎಲ್ಲ ಮನೆಗೆ ಬಂದಿರ್ತಾರಲ್ಲ, ಅವ್ರ ಅಪ್ಪ ಅಮ್ಮನ ತುಂಬ ಖುಷಿಯಾಗಿರೋ ಥರ ನೋಡ್ಕೊಂಡಿರ್ತಾನೆ ನಮ್ಮ vikram. ಅದಕ್ಕೆ ವೇದಂಗೆ ತುಂಬ ಖುಷಿಯಾಗಿರುತ್ತೆ. ಅದಕ್ಕೆ thanks ಹೇಳ್ತಾಳೆ ತನ್ನ ಗಂಡಂಗೆ vikramಗೆ. ನಿಮ್ಮಪ್ಪ ಅಮ್ಮನ ಸೇಫ್ ಫೀಲ್ ಮಾಡಿಸಿದ್ದೀನಿ, ನಿಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಂಡಿದ್ದೀನಿ, ಇದೇ ಖುಷಿಗೆ ನನಗೇನಾದರೂ ಇಲ್ವಾ, ಇದೇ ಖುಷಿಗೆ ನನಗೇನಾದ್ರೂ ಗಿಫ್ಟು ಅದು ಇದು ಅಂತ vikram ಅಂತಾನೆ. ಅದಕ್ಕೆ ನಾವು veda ಇದ್ದೋಳು, ಕೇಳೋ ನಿನ್ಗೆ ಏನು ಗಿಫ್ಟ್ ಬೇಕು ಕೇಳೋ ಕೊಡ್ತೀನಿ ಅಂತ ಅಂತಾಳೆ. ಅದು ನನಗೆ ಅಂತ ಮುತ್ತು ಕೊಡಬೇಕು ಅಂತ ಹಂಗೆ ಸನ್ನೆ ಮಾಡಿ ತೋರಿಸ್ತಾನೆ. ಅದಕ್ಕೆ veda ಇದ್ದೋಳು ಹಂಗೆ ಸಿಟ್ಟು ಮಾಡಿಕೊಂಡು, ಅಲ್ಲ ಕಣೋ ದುರಾಸೆ ನೋಡೋ ನಿಂದು, ನಿಂದು ಆಸೆ ಅಲ್ಲ ಇದು, ನಿಂದು ದುರಾಸೆ ಅಂತ ಅಲ್ಲಿಂದ ಎದ್ದಂತಾಳೆ ಮೇಲೆ. ಅಲ್ಲ ಕಣೆ, ಗಂಡ ಆಗಿ ನಾನೇನನ್ನು ಮಾಡಬೇಕು ಆ ಕರ್ತವ್ಯನ ಮಾಡ್ತಿದ್ದೀನಿ, ಹೆಂಡ್ತಿಯಾಗಿ ನೀನೇನು ಮಾಡಬೇಕು ಆ ಕರ್ತವ್ಯ ಮಾಡ್ತಿದ್ದೀಯಾ, ಉಪವಾಸ ಕೆಡುತ್ತಿದ್ದೀಯಾ ನಂದು ಅಂತ ವೇದಂಗೆ ಹೇಳ್ತಾನೆ. ಹಂಗೆ ಇಬ್ಬರು ಒಬ್ರನ್ನೊಬ್ರು ನೋಡ್ಕೊಳ್ತಾ ನಿಲ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ ಈ ಇವತ್ತಿನ ಸಂಚಿಕೆ. Thank you so much. Bye bye ಎಲ್ರಿಗೂ. ನನಗೆ ಸಪೋರ್ಟ್ ಮಾಡಿ ಹಿಂಗೆ.